ಸೊ ಇಷ್ಟೆಲ್ಲ ನೀವು ಮಾಡ್ಕೊಂಡು ಬರ್ತಿದ್ರು ಅಂದರೆ ಗದಗಿಂದ ಬಂದು ಬೆಂಗಳೂರಲ್ಲಿ ಎಜುಕೇಷನ್ ಮಾಡಿ ಕಷ್ಟಪಟ್ಕೊಂಡು ಜೀವನ ಮಾಡ್ತಿದ್ದರು.
ಹಾ.
ಹೇಗೆ ಬಿಗ್ ಬಾಸಿನ ಆಯ್ಕೆ ಹೇಗಾಯಿತು? ಬಿಗ್ ಬಾಸ್
ಬಿಗ್ ಬಾಸ್ ಆಯ್ಕೆ ಈಗ ಒಂದು ಪರ್ಸನಾಲಿಟಿ ವೈಸ್ ಹೋಗುತ್ತೆ. ಯಾಕಂದ್ರೆ ನಂದು ಮೇ ಬಿ ನನ್ನ ಜರ್ನಿಲಿ ನಾನು ತುಂಬಾ ನೋಡ್ಕೊಂಡ್ ಬಂದಿದ್ದೆ, ತುಂಬಾ ಧೈರ್ಯವಾಗಿ ಸ್ಟ್ಯಾಂಡ್ ತಗೊಂಡಿದ್ದೆ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಿ, ಅಂದ್ರೆ ಏನೇ ಇದ್ರು ನಿಮ್ ಸ್ಟ್ಯಾಂಡ್ ಅದು. ಸೊ ಬಿಗ್ ಬಾಸ್ ಮನೇಲಿ ಅದೇ ವರ್ಕೌಟ್ ಆಗೋದು. ನೀವೇನ್ ಮಾತಾಡ್ತೀರಾ, ಹೇಗ್ ಮಾತಾಡ್ತೀರಾ, ಎಲ್ಲಿ ನಿಮ್ ನಿಲುವನ್ನು ತಗೋತೀರಾ, ಸೊ ಅದೆಲ್ಲ ಪಾಯಿಂಟ್ ಆಗುತ್ತೆ. ಆ ಒಂದು ಪಾಯಿಂಟ್ ಇಂದಾನೆ ಒಂದು ಪರ್ಸನಾಲಿಟಿ, ಒಂದು ವ್ಯಕ್ತಿತ್ವ ಅಂತ ಬಂದು ಆ ಒಂದು ಕ್ಯಾಟಗರೈಸ್ ಮಾಡಿ they will take it as a contestant.
ಹೆಂಗೆ ಅವತ್ತೇನು ನಿಮ್ಮ ಎಕ್ಸೈಟ್ಮೆಂಟ್ ಹೆಂಗಿತ್ತು ನಿಮ್ಮ ಆಯ್ಕೆ ಆದಾಗ? ಅಥವಾ
ಸಿಕ್ಕಾಪಟ್ಟೆ ಖುಷಿ ಆಯ್ತು. ಓ, ನಾನು ಹೋಗ್ತಾ ಇದ್ದೀನಿ ಈಗ ಎಲ್ಲ ಕಂಟೆಸ್ಟೆಂಟ್ ಜೊತೆಗೆ, ನಾನು ಒಂದು ಒಂದು ಕಂಟೆಸ್ಟೆಂಟ್ ಆಗಿ ಹೋಗ್ತಾ ಇದ್ದೀನಿ, ಒಂದು ಕೆಪೇಬಲ್ ಕಂಟೆಸ್ಟೆಂಟ್ ಆಗಿ ಹೋಗ್ತಾ ಇದ್ದೀನಿ, ಅದಕ್ಕೆ ರೂಲ್ ಮಾಡ್ಬೇಕು, ಹೋಗಿ ನಾನೇನಾದ್ರು ತೋರಿಸ್ಬೇಕು ಅನ್ನೋದಿತ್ತು.
ಓಕೆ,
ಸೊ ಹಾಗೆ
ಕೊನೆವರೆಗೂ ಬಂತ ಅದು ಆ ಒಂದು ಎಕ್ಸೈಟ್ಮೆಂಟ್ ಕೊನೆವರೆಗೂ ಇತ್ತ?
ಖಂಡಿತ ಇತ್ತು, ಖಂಡಿತ ಇತ್ತು.
ಓಕೆ.
ಅಂದ್ರೆ ಲೈಕ್ ಸೆಂಟ್ರಲ್ ಮನೆ ಒಳಗಡೆ ಹೋದ್ಮೇಲೆ ಒಂದ್ ಸ್ವಲ್ಪ ಅಲ್ಲಿ ಫ್ಲಕ್ಚುಯೇಷನ್ ಇದ್ದೇ ಇರುತ್ತೆ. ಸೊ ಅಲ್ಲಿ ಯಾರೋ ಒಬ್ರು ನಮ್ಮನ್ನ ಕೆಳಗಡೆ ಮಾಡ್ಬೇಕಂತ ಅವ್ರು ಮಾತಾಡಲೇಬೇಕು. ಅಲ್ಲಿ ಕಾನ್ಸೆಪ್ಟ್ ಏನಂದ್ರೆ ಮನೆ ಒಳಗಡೆ ಇದ್ದು ಒಬ್ಬೊಬ್ರೊಬ್ರು ಕಳ್ಸೋದೇ ಒಂದು ಕಾನ್ಸೆಪ್ಟ್. ಸೊ ಆ ಟೈಮಲ್ಲಿ ಅವ್ರು ಬೈತಿರ್ತಾರೆ, ಒಬ್ಬೊಬ್ರು ಧೋರಣೆ ಮಾಡ್ತಿರ್ತಾರೆ, ಒಬ್ರು ಹಿಂಗಿದ್ಯಾ ಹಂಗಿದ್ಯಾ, ಕನ್ಫ್ಯೂಷನ್ ಅದು ಇದಂತ ಹೇಳ್ತಾ ಇರ್ತಾರೆ. ಅದ್ ನಾವು ಆಟ ಅಷ್ಟೇ ಅದು. So end of the day ಒಂದು ನೀನೇ ಹೇಗೆ ಅದಕ್ಕೆ ಆನ್ಸರ್ ಕೊಡ್ತೀಯ, ಹೇಗ್ ಮಾತಾಡ್ತೀಯ ಅನ್ನೋದು ಅದು ನಮ್ ನಿಲುವಾಗುತ್ತೆ, ನಮ್ಮ ವ್ಯಕ್ತಿತ್ವ.
ತಾವು ಎಲ್ಲರ ಜೊತೆಲಿ ಅನ್ಯೋನ್ಯವಾಗಿ
ಚೆನ್ನಾಗಿದೆ. I was so good with everyone. ಜಗಳನೂ ಆಯ್ತು, ಜಗಳನೂ ಆಡಿದ್ವಿ, ಟಾಸ್ಕ್ ಆಡಿದ್ವಿ. ಸೊ ಅದಾದ್ಮೇಲೆ ಸುದೀಪ್ ಸರ್ ಮಾತುಗಳಿತ್ತಲ್ಲ, ಅದರಿಂದ ತುಂಬಾ ಕಲ್ತಿದೀವಿ. ಸೊ ಅದಾದ್ಮೇಲೆ ಹೊರಗಡೆ ಬಂದ್ಮೇಲೆ ಜನರ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟು ಪ್ರೀತಿ ಕೊಡ್ತಾ ಇದಾರೆ, ಅಷ್ಟು ನಮ್ಮನ್ನ ಲೈಕ್ ಮನೆ ಮಗಳ ತರ ನೋಡ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಸುದೀಪ್ ಸರ್ ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ನಮ್ಮನ್ನ ಅರ್ಥ ಮಾಡ್ಕೊಂಡು, ಅಂದ್ರೆ ಲೈಕ್ ಅವ್ರು ಆ ಎಪಿಸೋಡ್ಗಳನ್ನ ಒಂದೊಂದು ಇಂಚ್ ಬಿಡ್ದಂಗ್ ನೋಡಿ ನಮ್ಗೆ ಕೊಡ್ತಿದ್ದಂತ ಮಾತುಗಳಿತ್ತಲ್ಲ, ಅಂದ್ರೆ ಏನ್ ಹೇಗಿರ್ಬೇಕು, ಹೇಗ್ ಮಾತಾಡ್ಬೇಕು ಅನ್ನೋದು, ಅದು ನಮ್ ಲೈಫ್ ಟೈಮಲ್ಲಿ ಸಿಗಲ್ಲ. ಅದು ಆ ಒಂದು teaching, ಆ ಒಂದು ಗೈಡೆನ್ಸ್. ಸೊ ಅದು ಸುದೀಪ್ ಸರ್ ಇಂದ ನಮ್ಗೆ ಸಿಕ್ತಿತ್ತು. ನಾವ್ ಅದನ್ನ ಅರ್ಥ ಮಾಡ್ಕೊಂಡು ಅಲ್ಲಿ ಆಟ ಆಡ್ತಾ ಇದ್ವಿ. ಮತ್ತೆ ಹೊರಗಡೆ ಬಂದ್ಮೇಲೆ ಅವ್ರ ಮಾತುಗಳು ನಮ್ಗೆ ನಿಜವಾಗ್ಲೂ ಎಷ್ಟು ಆಡ್ ಆನ್ ಆಗಿದೆ ಅಂದ್ರೆ, ಲೈಕ್ ಜೀವನ ಮಾಡಕ್ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಅಷ್ಟು ಸೆನ್ಸಿಬಲ್ ಮಾತು ಅವ್ರ ಮಾತುಗಳು. ಸೊ ಇವತ್ತು ನಾವು ಒಂದೊಂದ್ಸತಿ ಅವ್ರ ಮಾತುಗಳನ್ನ ಅನ್ವಯಿಸ್ಕೊಂಡು ಹೋದಾಗ ಒಂದು ಒಳ್ಳೆ ಜೀವನ ಕಟ್ಕೋಬಹುದು. ಅಷ್ಟು ಕಲ್ತಿದೀವಿ ಬಿಗ್ ಬಾಸ್ ಮನೆಯಿಂದ, ಸುದೀಪ್ ಸರ್ ಕಡೆಯಿಂದ. ಸೊ ಸುದೀಪ್ ಸರ್ ಕಡೆಯಿಂದ ಒಂದು ಕಿಚನ್ ಚಪ್ಪಾಳೆ ಬರುತ್ತೆ, ಅದು ಮರೆಯಕ್ಕಾಗಲ್ಲ. ಸೊ ಎಷ್ಟೊಂದು ಮೆಮರೀಸ್ ಇದೆ. ಉತ್ತಮ ತಗೊಂಡಿದೀನಿ, ಜೈಲ್ಗೆ ಹೋಗಿದ್ದೀನಿ, ಅಲ್ಲಿ ಅಡಿಗೆ ಮಾಡೋದಾಯ್ತು, ಒಂದೊಂದು ಅನ್ನದ ಬೆಲೆ ಗೊತ್ತಾಗುತ್ತೆ.
ಕಹಿ ಘಟನೆ ಹೇಳೋದಾದ್ರೆ ಮೇಡಮ್, ಬಿಗ್ ಬಾಸ್ ಅಲ್ಲಿ ತಮಗಾದಂತಹ ಕಹಿ ಘಟನೆ?
ಬಿಗ್ ಬಾಸ್ ಮನೆಯಲ್ಲಿ ಕೈಘಟನೆ ಏನಿಲ್ಲ, ಎಲ್ಲ ಅಲ್ಲಿ ಎಲ್ಲಾನು ಕೈನೇ ಆಕ್ಚುಲಿ. ನಾವ್ ಹೆಂಗ್ ತಗೋತೀವಿ ಅದ್ರ ಮೇಲೆ.
So there is a lot of negativity in Bigg Boss ಅಂತೀರಾ?
ನೆಗೆಟಿವಿಟಿ ಅಂದ್ರೆ, ಟಾಸ್ಕ್ ಅಂತ ಬಂದಾಗ ಮಾತಾಡ್ತಾರೆ, ಬೈತಾರೆ, ಅಲ್ಲಿ ನೆಗೆಟಿವಿಟಿ ಇದ್ದೇ ಇರುತ್ತೆ. ನಾರ್ಮಲ್ ಆಗಿ ನಾನೇ ಅಷ್ಟು ಏನ್ ನಂಗೆ ನೋಡಿದ್ರೆ ನೆಗೆಟಿವ್ ಅನ್ಸುತ್ತೆ ನೋಡು ಅಂತಾನು ಹೇಳ್ತೀನಿ. ಪಾಪ ಆಸ್ ಎ ಕಂಟೆಸ್ಟೆಂಟ್ ಆಗಿ ಅವ್ರು ಆತರ ಬಿಹೇವ್ ಮಾಡ್ಲೇಬೇಕು.
Correct correct
So ಹಂಗಾಗಿ ಅದು ಎಂಡ್ ಆಫ್ the day ಆಟ ಅಷ್ಟೇ. ಹೊರಗಡೆ ಬಂದ್ಮೇಲೆ ಈಗ ಎಲ್ಲರೂ ಮಾತಾಡ್ತೀವಿ, ಎಲ್ಲರೂ ಚೆನ್ನಾಗಿದ್ದೀವಿ, ಎಲ್ಲರ ಜೊತೆ ಒಂದು ಒಡನಾಟ ಇದೆ.
ನೈಸ್.
ಸೊ ಹಾಗಾಗಿ ಜಸ್ಟ್ ಎ ಗೇಮ್.